ನಮಸ್ಕಾರ ಗಾಯ್ಸ್. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಹಾಳಿಂದ. ಅಂದರೆ ದನಗಳು ಇಟ್ಕೊಂಬಂದಿದ್ದೀನಿ ಇಲ್ಲಿ. ಲೇಟಾಗಿ ಸ್ಟಾರ್ಟ್ ಮಾಡ್ತಿರೋದು ವ್ಲಾಗ್ನ ಇವತ್ತು. ಅಲ್ಲೊಂದು ಮೇಯ್ತಾ ಇದೆ, ಇಲ್ಲೊಂದು ಮೇಯ್ತಾ ಇದೆ, ಅಲ್ಲೊಂದು ಮೇಯ್ತಾ ಇದೆ, ಅಲ್ಲೊಂದು ಮೇಯ್ತಾ ಇದೆ. ಕರ ಅಲ್ಲಿ ಮೇಯ್ತಾ ಇದೆ ನೋಡ್ರಿ, ಕಾಣ್ತಾ ಇದೆಯಾ? ತಡಿ ಝೂಮ್ ಮಾಡ್ತೀನಿ. ಅಲ್ಲಿ ಮೇಯ್ತೈತೆ ನೋಡ್ರಿ, ಅಲ್ಲಿ ಕಟ್ಟಿದ್ದೀನಿ ಅದನ್ನ. ಮೇಯ್ತೈತೆ ಕರ, ಮೇವೈತೆ, ಪರವಾಗಿಲ್ಲ. ಇಲ್ಲಿ ಮಳೆ ಬಂದಮೇಲೆ ಯಾರೂ ಇದು ಮಾಡಿಲ್ಲ, ಮೇಯಿಸಿಲ್ಲ ಇಲ್ಲಿ. ಅದರಿಂದ ಮೇವೈತೆ. ರಾಗಿ ಇನ್ನೇನು ಕೊಯ್ಯಕ್ಕೆ ಬಂದು ತಿಂಗಳಲ್ಲಿ ಒಟ್ಟಿಗೆ ಕೊಯ್ತೀವಿ ನಾವು ರಾಗಿ. ರಾಗಿ ಕೊಯ್ಯಕ್ಕೆ ಬಂದು ಇವೆಲ್ಲ ಒಂದು ಮುಂದಿನ ತಿಂಗಳು. ನಾವು ಅಂದರೆ ಬೇಗ ಹಾಕಿದ್ವಲ್ಲ, ಹಂಗಾಗಿ ಬೇಗ. ಇವೆಲ್ಲ ಅಂದರೆ ಮುಂದಿನ ತಿಂಗಳು, ಏನು ಒಣಗಿಲ್ಲ. ನಮ್ಮದು ಅಂದರೆ ಈ ತಿಂಗಳೊಳಗೆ ನಾವು ಕೊಯ್ತೀವಿ, ತಿಂಗಳು ತಿಂಗಳು ಎಂಡು. ಇವೆಲ್ಲ ಇನ್ನೂ ಲೇಟು, ಲೇಟಾಗಿ ಕೊಯ್ಯೋದು ಇನ್ನು ಮುಂದಿನ ತಿಂಗಳು. ಜನವರಿ ಅಂತಲೇ ಇಟ್ಕೊಳ್ಳಿ ಗೈಸ್, ಜನವರಿಲಿ ಇವೇನೂ ಇರೋಲ್ಲ, ಜನವರಿ ತನಕಲೇ. ಬೇಸಿಗೆ ಸ್ಟಾರ್ಟ್ ಆಗುತ್ತಲ್ಲ, ಒಣಗ್ಬಿಡುತ್ತೆ ಬೇಗ ಬಿಸಿಲು ಹೊಡೆದಂಗೆ. ಇವಾಗ ಇನ್ನೂ ಬೇಸಿಗೆಗೆ ಎಂಟ್ರಿ, ಇನ್ನೂ ಮಂಜು ಬೀಳ್ತಾ ಇದೆಯಲ್ಲ, ಹಂಗಾಗಿ ಈಗ ಬೇಸಿಗೆ ಎಂಟ್ರಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಬೇಸಿಗೆ. ಬೇಸಿಗೆ ನಾವು ನೋಡ್ದಂಗೆ ಸ್ಟಾರ್ಟ್ ಆಗೋದು ಶಿವರಾತ್ರಿ ಆದಮೇಲೆ ಬಿಸಿಲು ಹೊಡೆಯುತ್ತೆ ಜಾಸ್ತಿ. ಅವಾಗ ಮಾರ್ಚು, ಫೆಬ್ರವರಿ, ಜನವರಿಲಿ ಅಷ್ಟೊಂದು ಕಾಣಲ್ಲ ಬಿಸಿಲು. ಫೆಬ್ರವರಿ ಮಾರ್ಚಲ್ಲಿ ಮಾತ್ರ ಬೆಂಕಿ ಇರುತ್ತೆ ಬಿಸಿಲು. ಮಾರ್ಚ್ ಏಪ್ರಿಲ್ ಅವಾಗ ಬಿಸಿಲು ಸಖತ್ತಾಗಿರುತ್ತೆ. ಈಗ ಅಷ್ಟೇನು ಬಿಸಿಲಿರಲ್ಲ ನೋಡ್ರಿ. ಇಲ್ಲೂ ಮೋಡ ಐತೆ ಓಕೆನಾ, ಇಲ್ಲೂ ಮೋಡ ಐತೆ, ಇನ್ನೂ ಬಿಸಿಲು ಸ್ಟಾರ್ಟ್ ಆಗಿಲ್ಲ ಬೇಸಿಗೆ. ಹಂಗಾಗಿ ಕರೆಕ್ಟಾಗಿ ಜನವರಿ ಎಂಡಲ್ಲಿ ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ ಸ್ಟಾರ್ಟ್ ಆಗಿ ಎಂಟ್ರಿ ಆಗೋದು. ಈಗಿನ್ನೂ ಬಿಸಿಲು ಬಂದಿಲ್ಲ, ಹಂಗೆ ಐತೆ. ಕಾಳ ಬರುತ್ತೆ ಬೆಳಗ್ಗೆ ಬೆಳಗ್ಗೆ, ಕಾಳ ಬೀಳುತ್ತೆ ಗೈಸ್, ಕೋಳ. ನಾವು ಒಂದು ದಿವಸ ವೀಡಿಯೋ ಮಾಡ್ಬೇಕು ನಾವು, ಕಾಳದ್ದು ಬೆಳಗ್ಗೆ ಬೆಳಗ್ಗೆ ಹೊಲ್ತಕ್ಕೆ ಬಂದು ಹೆಂಗಿರುತ್ತೆ ಅಂತ. ಸೊ ಮೇಯ್ತಾ ಇದಾವೆಲ್ಲ. ಇನ್ನೊಂದು ರೌಂಡ್ ಕಟ್ಟಿದ್ರೆ ಮುಗಿದೋಯ್ತು ಈ ದಿವಸದ್ದು. ಆಮೇಲೆ ಟುಮಾರೋ ನೋಡೋದು ನಾಳೆ.
ಸಿಗುವ ಆಮೇಲೆ. ಗೈಸ್, ಈ ಹೊಸ ನೋಡಿ, ಯಾವಾಗ ನೋಡಲಿ ಅದು ಹಗ್ಗ ಹೆಂಗಾರ ಇರಲಿ, ಓಕೆನಾ? ಅದು ಹಗ್ಗ ಹೆಂಗಾರ ಇರ್ತೈತೆ. ಇಲ್ಲಿ ನೋಡ್ರಿ, ಇಲ್ಲಿ ಕಾಲಿಗೆ ಸಿಗಾಕೊಂಬಿಡುತ್ತೆ. ಅದು ಹೆಂಗೆ ಸಿಗಾಕೊಳುತ್ತೆ ಅಂತ ಗೊತ್ತಿಲ್ಲ ನೋಡ್ರಿ. ಈ ಥರ ಸಿಗಾಕೊಂಬಿಡುತ್ತೆ ಕಾಲಿಗೆ ಪೂರ್ತಿ. ಅದು ಯಾವಾಗಲೂ ನೋಡ್ರಿ ಗೈಸ್, ಎಲ್ಲಿಗಾರ ಕಟ್ಟಲಿ ಅದರ ಸಿಗಾಕ್ಲಿಲ್ಲ ಅಂದರೆ ಈ ಹೊಸನೇ ಅಲ್ಲ ಇದು. ಅದು ಹೆಂಗೆ ಸಿಗಾಕೊಳುತ್ತೆ ಅಂತಲೇ ಗೊತ್ತಿಲ್ಲ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಸಿಗಾಕೊಂಡೈತೆ. ಈಗ ಅದನ್ನು ಬಿಡಿಸ್ಬೇಕು. ಯಾವಾಗಲೂ ನೋಡ್ರಿ ಸಿಗಾಕೊಂಡಿರ್ತದೆ, ಹೆಂಗಾರ ಸಿಗಾಕೊಂಡಿರುತ್ತೆ. ಈಗ ಬಿಡಿಸ್ಬೇಕು ಅದನ್ನ. ಗೈಸ್, ಜಡ್ ಜೋಡಿಸಿ ನೋಡ್ಕೊ ಬರೋ ಬನ್ನಿ. ಉಳ್ಳಿಗೆ ಜಡ್ ಜೋಡಿಸಿ, ಉಳ್ಳಿ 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 ಕರೆಕ್ಟಾಗಿ ಅದು ಇನ್ನೇನು ಎಲ್ಲ ರಾಗಿ ಕೊಯ್ದು ಎಲ್ಲಾರ್ದು ಮುಗಿಯೋದ್ರೊಳಗೆ ಬಂದ್ಬಿಡುತ್ತೆ. ಹೋದ್ಸಲ ಹಂಗೆ ಬಂದಿದ್ದು ಉಳ್ಳಿ. ಎಲ್ಲಾರ್ದು ಕೊಯ್ದು ಮುಗ್ದಾದ್ಮೇಲೆ ಇನ್ನೇನು ಬಣವೆ ಒಟ್ಟಬೇಕಲ್ಲ, ಅವಾಗ ಬಂದಿದ್ದು. ಅವಾಗಲೇ ಬರೋದು ಅನ್ಸುತ್ತೆ. ಪೂರ್ತಿ ಎಲ್ಲ ಬೆಳೆದು ಒಣಗಿದೆ. ಪ್ರೋಸೆಸ್ ಎಲ್ಲ ಅದೇ ಮಾಡುತ್ತೆ, ನಾವು ಬರೀ ಕಿತ್ಕೊಂಡು ಹೋಗೋದು ಪ್ರೋಸೆಸ್. ನೋಡ್ರಿ ಹುಲ್ಲು ಹೆಂಗೆ ಹುಟ್ಟೈತೆ ಇಲ್ಲಿ ಕಾಣಲ್ಲ, ಸ್ವಲ್ಪ ಸ್ವಲ್ಪ ಕಾಣ್ತೈತಲ್ಲ ಇಲ್ಲಿ ಹುಟ್ಟಿದ್ ನೋಡ್ರಿ. ಈಗಿನ್ನು ಮೊಳಕೆ ಹೊಡಿತದೆ ಸ್ವಲ್ಪ ಸ್ವಲ್ಪ. ಇಲ್ಲಿ ನೋಡ್ರಿ, ಇಲ್ಲಿ ಜಡ್ ಜೋಡಿಸಿ ಈ ಕಡೆ ನಿಂತಲ್ಲ ಇವಾಗ. ಈ ಕಡೆ ಕಡೆ ಜೋಡಿಸಿದ್ದೀನಿ. ಪೈಪ್ ಬಂದಿತ್ತಲ್ಲ ಕರೆಕ್ಟಾಗಿ ಇದು ಆ ಕಡೆ ಹೊಡಿತೆ, ಬದಿಗೆ ಹೊಡಿಯುತ್ತೆ, ಕಡೆ ಬದಿಗೆ ಹೊಡಿಯುತ್ತೆ ಕರೆಕ್ಟಾಗಿ. ಇಲ್ಲ ಆ ಕಡೆಗೂ ಹೊಡಿಬೋದು, ಬದ ಬಿಟ್ಟು ಆ ಕಡೆ. ಇಷ್ಟು ಇಲ್ಲಿ ನೆಂದ ಮೇಲೆ ಮೇಲಕ್ಕೆ ಜೋಡಿಸ್ಬೇಕು. ಇದು ನೋಡ್ರಿ, ಇಲ್ಲಿ ಎರಡೆರಡು ಹೆಂಗೆ ಬಂದಿದೆ ಅಂತ ಸೈಕಾಗಿ ಬರುತ್ತಲ್ಲ. ಹೆಂಗೆ ಹೊಡೆದಿದೆ ಒಳಗಡೆ ಮಧ್ಯದಲ್ಲಿ ಸಿಲ್ಕೊಂಬಿಟ್ಟು ಹೆಂಗೆ ಕಾಣ್ತಾವೆಲ್ಲ. ಈಗ ಹೊಡ್ಕೊಂಡು ಹೋಗ್ಬೇಕು ಮನೆಗೆ. ಇವತ್ತು ಟೊಮೆಟೊ ಹಣ್ಣು ಕೊಯ್ದ್ವಿ ಗೈಸ್, ಒಂದು 20 ಬಾಕ್ಸ್ ಆದವು. ಒಳ್ಳೆ ಹಣ್ಣು ತಗೊಂಡೋಗಿ ಆಯ್ತಲ್ಲ ಅವಾಗಲೇ. ಇವು ಉಳ್ಕ ಪಳ್ಕ ಸಣ್ಣವು ಪಣ್ಣವು, ಸಣ್ಣವಿಲ್ಲ ಅನ್ಸುತ್ತೆ, ಅದನ್ನು ಉಳ್ಕ ಇರ್ಬೇಕು ಮೋಸ್ಟ್ಲಿ. ನಮ್ದ್ರಲ್ಲಿ ಜಾಸ್ತಿ ಅದೇ ಏನು ಮಾಡೋಕ್ಕೆ ಬರಲ್ಲ. ನೋಡ್ರಿ ಇಲ್ಲಿ ತೋರಿಸ್ತೀನಿ, ಇವೆಲ್ಲ ಚೆನ್ನಾಗಿರೋ ಹಣ್ಣು, ಓಕೆನಾ? ಒಂದರ ಡ್ಯಾಮೇಜ್ ಏನಾರ ಇಷ್ಟಿಷ್ಟು ದಪ್ಪ ಐತೆ, ಚೆನ್ನಾಗಿತ್ತು ಗೈಸ್, ಚೆನ್ನಾಗಿತ್ತಾನೆ ಗೈಸ್. ಇಲ್ಲಿ ನೋಡ್ರಿ, ಈ ಥರ ಚೆನ್ನಾಗಿರೋ ಹಣ್ಣು ಬರೀ ಇಷ್ಟ ಆಗಿದ್ಕೆ ಅಲ್ಲಿ ತಗೊಳಲ್ಲ, ಓಕೆನಾ? ಮಾರ್ಕೆಟಲ್ಲಿ ಚೆನ್ನಾಗಿರೋ ಹಣ್ಣು ಇಲ್ಲೇ 5 ಬಾಕ್ಸ್ ಇದಾವಪ್ಪ, ಏನು ಮಾಡೋದು? ಇಲ್ಲೇ 5 ಬಾಕ್ಸ್ ಗೈಸ್. ಚೆನ್ನಾಗಿರೋ ಹಣ್ಣೇ ಹೋಗಲ್ಲ ನೋಡ್ರಿ. ಒಳ್ಳೆ ಚೆನ್ನಾಗಿದೆ ತಾನೆ. ರೋಗ ಬರೀ ಒಂದು ಕಡೆಗೆ ರೋಗ ಆಗಿರುತ್ತೆ ಅಷ್ಟೇ, ಅದಕ್ಕೆ ಹೋಗಲ್ಲ ನೋಡ್ರಿ. ಇಷ್ಟು ಯಾವುದೇ ಹಣ್ಣು ನೋಡ್ರಿ ಎಷ್ಟು ಚೆನ್ನಾಗಿರ್ತವೆ ಕಾಯಾಗಿ ಉಳ್ಕ ಹಿಂಗೆ ಹಣ್ಣುಗಳು. ಈಗ ದನಗಳು ಹಿಡ್ಕೋಬೇಕು ಗೈಸ್, ಮನೆಗೆ ಹೋಗ್ಬೇಕು. ಚಲ್ತೀನಿ. ಈಗ ಮನೆಗೆ ಹೋಗ್ತಿದ್ದೀನಿ ಗಾಯ್ಸ್, ದನಗಳು ಹುಡ್ಕೊಬಿಟ್ಟು ಸಿಗ್ತೀನಿ ನಿಮಗೆ, ಗಾಡಿ ಹುಡ್ಕೊಬಿಟ್ಟು, ಓಕೆನಾ?